ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಬರ ಪರಿಹಾರ ಹಣ ಬಿಡುಗಡೆ ಆಗಿ 8ರಿಂದ 9 ದಿನಗಳಾಯಿತು. ಸೊ ಹಾಗಾದರೆ ಇನ್ನೂ ಕೂಡ ನಿಮಗೆ ಅಮೌಂಟು ಬಿಡುಗಡೆ ಆಗಿಲ್ಲಪ್ಪ ಅಂದರೆ ಈ ಒಂದು ನಾನು ಹೇಳ್ತಾ ಇರುವ ಸಹಾಯವಾಣಿಗಳಿಗೆ ಕರೆ ಮಾಡಿ ನಿಮ್ಮ ಇಮಿಡಿಯೇಟಾಗಿ ನಿಮ್ಮ ಒಂದು ಎಕರೆಗೆ ಎಷ್ಟು ಹಣ ಸಿಗತ್ತೆ ಅಷ್ಟು ಹಣಗಳನ್ನು ಪಡಿತಾ ಹೋಗ್ಬೋದು. ಸೊ ಹಾಗಾದರೆ ಆ ಒಂದು ಸಹಾಯವಾಣಿಗಳು ಯಾವ್ಯಾವ ಇದ್ದಾವೆ ಮುಂದಕ್ಕೆ ಹೇಳ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಈಗ ಎಷ್ಟು ಜನರಿಗೆ ಅಮೌಂಟು ಈಗಾಗಲೇ ಮುಟ್ಟಿದೆ ಅಂದರೆ 32 ಲಕ್ಷಕ್ಕಿಂತ ಹೆಚ್ಚಿನ ಜನರಿಗೆ ಈಗಾಗಲೇ ಒಂದು ಬರ ಪರಿಹಾರ ಹಣ ದೊರಕಿದೆ ಅಂತೆ. ಸೊ ಅದಾದಮೇಲೆ ಇನ್ನೂ ಕೂಡ ಬಹಳಷ್ಟು ಜನರಿಗೆ ಅಮೌಂಟ್ ಹೋಗೋದಿದೆ. ಅಂದರೆ 1.5 ಲಕ್ಷದಿಂದ 2 ಲಕ್ಷದವರೆಗೆ ಇಷ್ಟು ರೈತರಿಗೆ ಅಮೌಂಟ್ ಇನ್ನೂ ಕೂಡ ಹೋಗೋದಿದೆ ಅಂತ ಕೃಷ್ಣ ಬೈರೇಗೌಡರು ಹೇರುವಂತಹ ಮಾಹಿತಿ ಇದು. ಮಾಧ್ಯಮದಲ್ಲಿ ನೀವೇನಾದರೂ ನೋಡಿದರೆ ನಿಮ್ಗೆ ಗೊತ್ತಾಗಿರತ್ತೆ. ಸೊ ಆದರೆ ಇಲ್ಲಿ ನೀವು ಮುಖ್ಯವಾಗಿರುವಂತಹ ಮಾಹಿತಿ ಏನಪ್ಪ ಅಂದರೆ ನಿಮ್ಮಲ್ಲಿ ಡಾಕ್ಯುಮೆಂಟ್ಸ್ಗಳು ಮೊದಲು ಕ್ಲಿಯರ್ ಆಗಿರಬೇಕು. ಈಗಾಗಲೇ ಒಂದು ವಿಡಿಯೋದಲ್ಲಿ ಒಂದು ಸ್ಟೇಟಸನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಮತ್ತು ಆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಬರ ಪರಿಹಾರಕ್ಕೆ ಏನೇನು ಒಂದು ಡಾಕ್ಯುಮೆಂಟ್ಸ್ಗಳು ಬೇಕಾಗತ್ತೆ ಎಲ್ಲ ಕೂಡ ಮಾಹಿತಿಯನ್ನು ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಆ ಒಂದು ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಮತ್ತು ಆ ಒಂದು ನಿಮ್ಮ ಹೆಸರು ಆ ಲಿಸ್ಟಲ್ಲಿ ಇದೆಯೋ ಇಲ್ಲೋ ಎಂಬುದನ್ನು ಚೆಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಬೇಕಾದರೆ ಆ ಒಂದು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸೊ ಅಲ್ಲಿಂದ ನೋಡ್ಕೋಬೋದು. ಮತ್ತೊಂದು ಸಾರಿ ಯಾರಾದರೂ ನೋಡಿಲ್ಲಪ್ಪ ಅಂದರೆ ನೋಡ್ಬೋದು. ಇಲ್ಲಿ ನೋಡಿ, ಈಗ ಆ ಒಂದು ಡಾಕ್ಯುಮೆಂಟ್ಸ್ಗಳು ಮೊದಲನೇದಾಗಿ ಕ್ಲಿಯರ್ ಇದ್ದರೆ ಮಾತ್ರ ನಿಮಗೆ ಹಣ ಬರೋದು. ಮತ್ತು ಇಲ್ಲಿ ಇನ್ನೊಂದು ಏನಂದರೆ ನಿಮ್ಮದು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದರೂ ಸಹಿತ ನಿಮಗೆ ಹಣ ಬಂದಿಲ್ಲ ಅಂದರೆ ತಾಂತ್ರಿಕ ದೋಷದಿಂದ ಹಣ ಹೋಗ್ತಾ ಇಲ್ಲ ಅಂತ ಕೃಷ್ಣ ಬೈರೇಗೌಡರು ಮಾಹಿತಿಯನ್ನು ತಿಳಿಸಿದ್ದಾರೆ. ಅಂದರೆ ತಾಂತ್ರಿಕ ಒಂದು ಬಿಡುಗಡೆ ಮಾಡುವಲ್ಲಿನೇ ಒಂದು ದೋಷ ಆಗ್ತಾ ಇದೆ, ಓಕೆನಾ, ಒಂದು ಸರ್ವರ್ ಇಶ್ಯೂ ಆಗ್ತಾ ಇದೆ. ಈ ಒಂದು ಮಾಹಿತಿಯನ್ನು ಅವರು ಮಾಧ್ಯಮದಲ್ಲಿ ಹೇರುವಂಥದ್ದು. ಪ್ರತಿ ಸ್ಕೀಮ್ನಲ್ಲಿನೂ ಇದನ್ನೇ ಹೇಳ್ತಾರೆ ಇವರು, ನಮಗಂತೂ ಗೊತ್ತಿದೆ. ಯಾಕಂದರೆ ಎಲ್ಲರಿಗೂ ಕೂಡ ಅಮೌಂಟ್ ಹಾಕಲೇಬೇಕು, ಎನಿ ಕಂಡೀಷನ್, ಇವ್ರ ಕೆಲಸನೇ ಅದಾಗಿರತ್ತೆ, ಹೌದಲ್ವಾ? ಸೊ ಏನೇ ಒಂದು ಜನರಿಗೆ ಪ್ರಾಬ್ಲಮ್ ಆಗಿದ್ರು ಸಹಿತ ಅದನ್ನು ಸಾಲ್ವ್ ಮಾಡೋದೇ ಇವರ ಕೆಲಸ ಆಗಿರುತ್ತೆ. ಅದನ್ನು ಇವರು ಆದಷ್ಟು ಬೇಗ ಮಾಡಬೇಕು. ಇನ್ನೂ ಎಷ್ಟೋ ಜನರಿದ್ದಾರೆ, ಎಷ್ಟೋ ರೈತರಿದ್ದಾರೆ, ಅವ್ರಿಗಿನ್ನೂ ಕೂಡ ಅಮೌಂಟ್ ಹೋಗಿಲ್ಲ, ಬೇಗನೆ ಹಾಕಬೇಕನ್ನೋದು ಅವ್ರ ತಲೆಯಲ್ಲಿ ಇರಬೇಕಾಗತ್ತೆ. ಸೊ ತಾಂತ್ರಿಕ ದೋಷದಿಂದ ಅಮೌಂಟ್ ಬರ್ತಾ ಇಲ್ಲ ಅಂತ ಅವರಂತೂ ಹೇಳಿದ್ದಾರೆ, ಅದನ್ನು ನಾನು ನಿಮಗೆ ಹೇಳಿದ್ದೀನಿ. ಈಗ ಆ ಒಂದು ನಂಬರ್ಗಳನ್ನು ಬಿಟ್ಟಿದ್ದಾರೆ, ಆ ಒಂದು ಫೋನ್ ನಂಬರ್ಗಳನ್ನು ನೀವು ಕಾಲ್ ಮಾಡಿ, ಕರೆ ಮಾಡಿ, ಅದಕ್ಕೆ ನೀವು ಏನಾದರೂ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದರೂ ಸಹಿತ ನಿಮಗೆ ಅಮೌಂಟ್ ಬರ್ತಾ ಇಲ್ಲ ಅಂದರೂ ಅವ್ರು ಕೇಳ್ಕೊಬೋದು, ಅಥವಾ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಸಹಿತ ಹೇಳ್ಬೋದು. ಅವರು ಅಲ್ಲಿ ಏನಾಗ್ತಾ ಇದೆ ನಿಮ್ಮ ಒಂದು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ ಅಂತ ಅವರು ಹೇಳ್ಬೋದು, ಅಥವಾ ಅಮೌಂಟ್ ಹಾಕು ಕೂಡ ಕೊಡ್ಬೋದು. ಅಮೌಂಟ್ ಹಾಕ್ತಾರೆ ಬಿಡಿ, ಅದೇನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬಿಡಿ. ಆದರೆ ಏನು ತಪ್ಪಾಗಿದೆ ಏನಿಲ್ಲ ಎಂಬುದು ಚರ್ಚೆ ಮಾಡ್ಬೋದು. ಅಲ್ಲಿನೇ ಅವ್ರು ಕರೆ ಮಾಡಿ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಜಿಲ್ಲಾ ವೈಸು ಅವರು ಆ ಒಂದು ನಂಬರ್ಗಳನ್ನು ಬಿಟ್ಟಿದ್ದಾರೆ, ನೋಡೋಣ ಬನ್ನಿ.
ವೀಕ್ಷಕರೇ, ಮೊದಲನೇದಾಗಿ ನೀವು ಏನು ಮಾಡಬೇಕಾದ್ರೆ ನಿಮ್ಮ ಮೊಬೈಲನ್ನು ಓಪನ್ ಮಾಡ್ಕೋಬೇಕು. ಸೊ ಅಲ್ಲಿ ನಿಮ್ಮ ಗೂಗಲ್ ಅಥವಾ ಕ್ರೋಮ್ನಲ್ಲಿ patilcomputerAthani.in ಅಂತ ಸರ್ಚ್ ಮಾಡಬೇಕು. ಇಲ್ಲಿ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಸೊ ಈ ಒಂದು ಆ ಒಂದು ಹೆಸರನ್ನು ನೀವು ಸರ್ಚ್ ಮಾಡಿದ್ರೆ ಸೊ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ನಿಮ್ಮ ಮೊಬೈಲಲ್ಲಿ. ಓಕೆ, ಇದು ಆದಮೇಲೆ ಇಲ್ಲಿ ಮೇಲ್ಗಡೆ ಇದೆ ನೋಡಿ patilcomputerAthani.in ಅಂತ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಜಸ್ಟ್ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಒಂದು ಆರ್ಟಿಕಲ್ ಬರುತ್ತೆ. ಮೊದಲನೇದಾಗಿಯೇ ಫಸ್ಟ್ ಪೇಜ್ನಲ್ಲಿ ಫ್ರಂಟ್ ಬಂದುಬಿಡುತ್ತೆ. ಸೊ ಇಲ್ಲಿ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ಈ ಥರ ಒಂದು ಆರ್ಟಿಕಲ್ ಓಪನ್ ಆಗಿಬಿಡುತ್ತೆ. ಇಲ್ಲಿ ನೋಡಿ, ನಿಮಗೆ ಬರಗಾಲ ಪರಿಹಾರ ಹಣ ಜಮೆ ಆಗಲಿಲ್ಲವೇ, ಇಲ್ಲಿ ನೀಡಿದ ನಂಬರ್ಗಳಿಗೆ ಕರೆ ಮಾಡಿ ತಿಳಿದುಕೊಳ್ಳಿ ನೋಡಿ. ಸೊ ಈ ಒಂದು ಆರ್ಟಿಕಲ್ನಲ್ಲಿ ಏನೇನು ಮಾಹಿತಿ ಕೊಟ್ಟಿದ್ದಾರೆ ಎಂಬುದನ್ನು ನೀವು ಕರೆಕ್ಟಾಗಿ ನೋಡ್ತಾ ಹೋಗಿ ಒಂದೊಂದಾಗಿ. ನಾನೇನಿದೆಲ್ಲ ಸೊ ಆ ನಂಬರ್ಗಳ ಬಗ್ಗೆ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಜಸ್ಟ್ ಅದಷ್ಟೇ ನಾನು ತಿಳಿಸ್ಕೊಡ್ತೀನಿ. ಸೊ ಎಲ್ಲ ವಿಡಿಯೋ ಲಾಂಗ್ ಆಗುತ್ತೆ, ನಿಮಗೂ ಕೂಡ ಬೇಸರ ಬರುತ್ತೆ. ಸೊ ಹೀಗಾಗಿ ಆ ಒಂದು ಆರ್ಟಿಕಲಲ್ಲಿ ಏನೇನಿದೆ ಏನೇನಿಲ್ಲ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಹಣ ಬರಬೇಕಂದ್ರೆ ಸೊ ಎಲ್ಲ ಕೂಡ ಮಾಹಿತಿ ನಿಮಗೆ ಮೊದಲು ಗೊತ್ತಿರಬೇಕಾಗತ್ತೆ, ಹೌದಲ್ವಾ? ಸೊ ಇದಂತೂ ನಿಜ. ಯಾಕಂದರೆ ನಿಮ್ಗೆ ಗೊತ್ತಿದ್ರೇ ಅಲ್ಲಿ ಏನು ಫಾಲ್ಟ್ ಆಗಿದೆ, ಏನಿಲ್ಲ, ಏನು ತಪ್ಪಾಗಿದೆ, ಏನು ತಿದ್ದುಪಡಿ ಮಾಡೋದಿದೆ, ಏನು ಕರೆಕ್ಷನ್ ಮಾಡೋದಿದೆ ಎಲ್ಲ ಕೂಡ ಗೊತ್ತಾಗತ್ತೆ. ಸೊ ಇಲ್ಲಿ ನೋಡಿ, ಈಗ ಡೈರೆಕ್ಟಾಗಿ ಈ ಒಂದು ನಂಬರ್ಸ್ಗಳಿಗೆ ಸಹಾಯವಾಣಿಗಳು ಯಾವ್ಯಾವ ಇದಾವೆ ಎಂಬುದನ್ನು ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಬರ ಪರಿಹಾರ ಹೆಲ್ಪ್ಲೈನ್ ನಂಬರ್, ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ನೀವು ಏನು ಕರೆ ಮಾಡೋರಿದ್ರೆ ಇಲ್ಲಿ ನೋಡಿ 080266 76143 ಇದಕ್ಕೆ ಕರೆ ಮಾಡಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ನೋಡಿ, ದೇವನಹಳ್ಳಿ ತಹಶೀಲ್ದಾರ್ ಕಚೇರಿದವರು, ಇಲ್ಲಿ ನೋಡಿ ದೇವನಹಳ್ಳಿ ಊರವರು ಯಾರಿದ್ದೀರ ನೋಡಿ, ಸೊ ಅವರು ಈ ಒಂದು ನಂಬರ್ಗಳಿಗೆ ಕರೆ ಮಾಡ್ಬೋದು. ಯಾಕಂದರೆ ಈ ಒಂದು ತಾಲೂಕು ಯಾರ್ಯಾರು ಕೊಟ್ಟಿದ್ದಾರೆ ನೋಡಿ, ಯಾವ್ಯಾವ ತಾಲೂಕುಗಳು, ಸೊ ಆ ಒಂದು ತಾಲೂಕಿನಲ್ಲಿ ಹೆಚ್ಚಿನ ಜನರಿಗೆ ಅಮೌಂಟ್ ಹೋಗಿಲ್ಲಂತೆ. ಸೊ ಅದಕ್ಕಾಗಿ ಈ ಒಂದು ತಾಲೂಕಿನ ಜಿಲ್ಲೆಗಳನ್ನು ಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ದೇವನಹಳ್ಳಿ ತಹಶೀಲ್ದಾರ್ ಕಚೇರಿ 9916975739 ಈ ಒಂದು ನಂಬರ್ಗೆ ಕರೆ ಮಾಡ್ಬೋದು, ದೇವನಹಳ್ಳಿ ತಹಶೀಲ್ದಾರ್ ಕಚೇರಿಗೆ ಕರೆ ಮಾಡ್ಬೇಕಂದ್ರೆ. ನೆಕ್ಸ್ಟ್ ಇಲ್ಲಿ ನೋಡಿ, ದೇವನಹಳ್ಳಿ ಸಹಾಯಕ ಕೃಷಿ ನಿರ್ಧಾರಕ ಕಚೇರಿಗೆ, ಇದೇ ಒಂದು ತಾಲೂಕು ಜಿಲ್ಲೆನಲ್ಲಿನೇ ಈ ಒಂದು ನೀವು ಕಚೇರಿ ಅಂದರೆ ನಿಮ್ಮ ಒಂದು ಕೃಷಿ ನಿರ್ದೇಶಕ ಕಚೇರಿಗೆ ಕರೆ ಮಾಡ್ಬೇಕಂದ್ರೆ, ತಹಶೀಲ್ದಾರಿಗೆ ಕರೆ ಮಾಡ್ಬೇಕಂದ್ರೆ ಹಿಂದಿನ ನಂಬರ್ ಹೇಳಿದ್ದೆ. ಈಗ ನಿರ್ದೇಶಕರ ಕಚೇರಿಗೆ ಕರೆ ಮಾಡ್ಬೇಕಂದ್ರೆ ಈ ಒಂದು ನಂಬರ್ಗೆ ಕರೆ ಮಾಡಬೇಕಾಗತ್ತೆ, 08027682383 ಈ ಒಂದು ನಂಬರ್ಗೆ ನೀವು ಕರೆ ಮಾಡಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ನೋಡಿ, ಬೇರೆ ಒಂದು ತಾಲೂಕು ಬತ್ತು. ಇಲ್ಲಿ ನೋಡಿ, ದೊಡ್ಡಬಳ್ಳಾಪುರ ತಹಶೀಲ್ದಾರ್ ಕಾರ್ಯಾಲಯ, ದೊಡ್ಡಬಳ್ಳಾಪುರ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ನೀವು ಕರೆ ಮಾಡಬೇಕಂದ್ರೆ 8867586873 ಈ ಒಂದು ನಂಬರ್ಗೆ ಕರೆ ಮಾಡಬೇಕಾಗತ್ತೆ. ನೆಕ್ಸ್ಟು ಅದೇ ರೀತಿಯಾಗಿ ದೊಡ್ಡಬಳ್ಳಾಪುರ ಸಹಾಯಕ ಕೃಷಿ ನಿರ್ಧಾರಕ ಕಚೇರಿಗೆ ಕರೆ ಮಾಡಬೇಕಂದ್ರೆ ಇಲ್ಲಿ ನೋಡಿ, 8277929961 ಈ ಎಲ್ಲ ನಂಬರ್ಗಳನ್ನು ನೀವು ಸೇವ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ನಿಮ್ಮ ತಾಲೂಕು ಅಥವಾ ನಿಮ್ಮ ಜಿಲ್ಲೆದಲ್ಲಿರುವ ಕಚೇರಿ ಆಗಿರಲಿ, ನಿಮ್ಮ ಒಂದು ತಹಸೀಲ್ದಾರ್ ಆಫೀಸ್ ಆಗಿರಲಿ, ನೀವು ನಂಬರನ್ನು ಸೇವ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನೀವು ತಹಸೀಲ್ದಾರ್ ಆಫೀಸ್ಗೆ ಕರೆ ಮಾಡಿದಾಗ ಅವರು ನೀವು ನಿರ್ದೇಶಕರ ಕಚೇರಿಗೆ ಕರೆ ಮಾಡಿ ಅಂತ ಹೇಳಿದ್ರೆ ಆವಾಗ ನೀವು ಇದು ನಂಬರ್ ಕೂಡ ನಿಮಗೆ ಬೇಕಾಗತ್ತೆ. ಹೀಗಾಗಿ ನಿಮ್ಮ ಒಂದು ಊರಿನಲ್ಲಿ ಯಾವ್ಯಾವ ನಂಬರ್ಗಳು ನಾನು ಹೇಳ್ತಾ ಇದ್ದೀನಿ, ಆ ಒಂದು 2 ಆಗಲಿ 3 ನಂಬರ್ ಆಗಿರಲಿ ಎಲ್ಲ ಕೂಡ ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಹೊಸಪೇಟೆ ತಹಶೀಲ್ದಾರ್ ಕಚೇರಿ ಕಾರ್ಯಾಲಯಕ್ಕೆ ಯಾವ ನಂಬರ್ ಅಂದರೆ 8861869657 ಈ ಒಂದು ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟ್ ಹೊಸಕೋಟೆ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿಗೆ 08027931235 ಈ ಒಂದು ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟು ನೆಲಮಂಗಲ ತಹಶೀಲ್ದಾರ್ ಕಚೇರಿಗೆ ಕಾರ್ಯಾಲಯಕ್ಕೆ ನೋಡ್ಬೋದು ನೀವು ಯಾವ ಒಂದು ನಂಬರನ್ನು ಕೊಟ್ಟಿದ್ದಾರೆ ಅಂದರೆ ನಂಬರನ್ನು ಕೊಟ್ಟಿಲ್ಲ, ಡೈರೆಕ್ಟಾಗಿ ಒಂದೇ ನಂಬರನ್ನು ಎರಡೂ ಕೂಡ ಕೊಟ್ಟಿದ್ದಾರೆ. ಅಂದರೆ ತಹಶೀಲ್ದಾರ್ ಆಫೀಸ್ಗೂ ಕೂಡ ಒಂದೇ ನಂಬರನ್ನು ಕೊಟ್ಟಿದ್ದಾರೆ, ಕೃಷಿ ನಿರ್ಧಾರಕ ಕಚೇರಿಗೂ ಕೂಡ ಒಂದೇ ನಂಬರ್ ಕೊಟ್ಟಿದ್ದಾರೆ. ಆ ನಂಬರ್ ಇಲ್ಲಿದೆ ನೋಡಿ, 8827793401 5 ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನೆಲಮಂಗಲದವರು ತಹಶೀಲ್ದಾರ್ ಆಫೀಸ್ಗೂ ಕೂಡ ಹೋಗುತ್ತೆ, ಮತ್ತು ಇಲ್ಲಿ ಸಹಾಯಕ ಕೃಷಿ ನಿರ್ಧಾರಕ ಕಚೇರಿಗೂ ಕೂಡ ಹೋಗುತ್ತೆ. ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಡೈರೆಕ್ಟಾಗಿ ನಿಮ್ಮ ಒಂದು ಸ್ಟೇಟಸ್ನಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅವ್ರು ಕೇಳುವ ಡಾಕ್ಯುಮೆಂಟ್ಸ್ಗಳನ್ನು ವಾಟ್ಸಪ್ ಮುಖಾಂತರ ಕಳಿಸ್ಬೋದು, ಅಥವಾ ಒಂದು ನಂಬರ್ಗಳನ್ನು ಹೇಳ್ಬೋದು. ಆಧಾರ್ ಕಾರ್ಡ್ ನಂಬರ್ ಆಗಿರಲಿ, ರೇಷನ್ ಕಾರ್ಡ್ ಆಗಿರಲಿ, ನಿಮ್ಮ ಒಂದು ರೈತರ ಒಂದು ಕಾರ್ಡ್ ಇರುತ್ತಲ್ಲ, ಸೊ ಅದ್ರ ನಂಬರ್ ಕೂಡ ಹೇಳೋದಾಗಲಿ, ಅವ್ರು ಏನೇನು ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ತಾರೆ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೋತಾರೆ. ಅದನ್ನು ಕೇಳಿಕೊಂಡು ನೀವು ನೆಕ್ಸ್ಟ್ ಏನು ಮಾಡ್ಬೋದು, ಅದ್ರ ಮೇಲೆ ನೀವು ಅಮೌಂಟನ್ನು ಪಡ್ಕೋತಾ ಹೋಗ್ಬೋದು ವೀಕ್ಷಕರೇ. ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋದು ಈ ರೀತಿಯಾಗಿ ನೀವು ನಂಬರ್ಗಳಿಗೆ ಕಾಲ್ ಮಾಡೋದು. ಇನ್ನು ಉಳಿದವ್ರು ಏನಂತಾರೆ, ಈಗ ಬೇರೆ ತಾಲೂಕಿನವರು ಬೇರೆ ಜಿಲ್ಲೆದವ್ರು ನಾವು ಅವ್ರು ಅನ್ಬೋದು, ಯಾಕಂದ್ರೆ ಸರ್ ನಮಗೆ ಬೇರೆ ನಂಬರ್ಗಳು ಕೊಟ್ಟೇ ಇಲ್ವಾ, ನಮ್ಮ ಜಿಲ್ಲೆದವರಿಗೆ ನಂಬರ್ಗಳನ್ನು ಕೊಟ್ಟಿಲ್ಲ ಅಂತ ನೀವು ಕೇಳ್ಬೋದು. ಇದು ಹೈಯೆಸ್ಟ್ ಅಂದರೆ ಅಮೌಂಟ್ ಹೋಗಲ್ದ ಜಿಲ್ಲೆಗಳಿಗೆ ಕೊಟ್ಟಿದ್ದಾರೆ ನಂಬರು. ಸೊ ನಿಮಗೂ ಕೂಡ ಇನ್ನೂ ಅಮೌಂಟ್ ಬೇರೆ ತಾಲೂಕಿನವರಿಗೆ ಬಂದಿಲ್ಲಪ್ಪ ಅಂದರೆ ನೀವೇನು ವರಿ ಮಾಡ್ಕೋಬೇಡಿ. ನೆಕ್ಸ್ಟು ಅವರು ಈ ಜಿಲ್ಲೆದವ್ರಿಗೆ ಮಾತ್ರ ಈಗ ಬಿಟ್ಟಿದ್ದಾರೆ. ನೆಕ್ಸ್ಟು ಕೂಡ ಅವ್ರು ಬಿಟ್ಟಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವು ಅಲ್ಲಿವರೆಗೂ ವೇಟ್ ಮಾಡಿ ಅಷ್ಟೇ, ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪ ದಿನ ವೇಟ್ ಮಾಡಿ, ಆವಾಗ ನಿಮಗೆ ಅವ್ರು ಏನು ಮಾಡ್ತಾರೆ ನಂಬರ್ಗಳನ್ನು ನಿಮಗೂ ಕೂಡ ಅಮೌಂಟ್ ಬಹಳಷ್ಟು ಜನರಲ್ಲಿ ಪೆಂಡಿಂಗ್ ಉಳಿದ್ರೆ ನಿಮ್ಮ ಒಂದು ಜಿಲ್ಲೆಗೆ, ನಿಮ್ಮ ಒಂದು ತಾಲೂಕಿಗೆ ಆ ಒಂದು ನಂಬರ್ಗಳನ್ನು ಬಿಡ್ತಾರೆ. ಆ ಒಂದು ನಂಬರ್ಗಳನ್ನು ಮುಖಾಂತರ ನಾವು ನಿಮಗೆ ತಿಳಿಸ್ಕೊಡ್ತೇವೆ ವೀಕ್ಷಕರೇ. ಸೊ ಈ ರೀತಿ ಮಾಹಿತಿಗಳಿದ್ವು ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಅಲ್ಲಿ ತನಕ ಬಾಯ್ ಭೇಟಿ ಫ್ರೆಂಡ್ಸ್.